ನಮ್ಮ ಮನಸ್ಸಿಂದ ಅಂದೇವ ನಂದು.
ಅದೇ ಈಗ ಬರ್ಡೇ ಪಾರ್ಟೀಸ್ ಅಂದ್ರೆ
ಆಲ್ಮೋಸ್ಟ್ ಹೇರ್ ಸ್ಟೈಲ್ ಎಲ್ಲ ಕಂಪ್ಲೀಟ್ ಆಗೈತಿ. ಇವಾಗ ಫಸ್ಟ್ ಟೈಮ್ ಈ ಥರ ರೆಡಿಯಾಗಿ ಅನ್ಸುತ್ತಾ ಲೈಫ್.
ಜಾನುನ ರಿಯಾಕ್ಷನ್ ಹೆಂಗಿರುತ್ತೆ?
ಮಸ್ತ್ ನೋಡ್ ಬಾ ಇಲ್ಲ. ಹೆಂಗ್ ಹಿಡ್ಕೊಂಡ ಪ್ರೆಗ್ನೆನ್ಸಿ?
ಡ್ರೀಮ್ ಅಂತ್ರಿ ನಮ್ ಸೊಮ್ಮಿದಿದ. ನಮ್ಮ ಬೈಸ್ಕೊಂಡ್ ಬೈಸ್ಕೊಂಡ್ ಕಲರ್ ಬಾತ್ಕೋಳಿನ ನೋಡುತ್ತಾರ, ಆದ್ರೆ ಪರ್ಪಲ್ ಕಲರ್ ಬಾತ್ಕೋಳಿ. ಈ ಸಣ್ಣ ಕಮ್ಮಲ್ ಇಕ್ಕಿ ನಗಸಾಕ.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ ನಿನ್ನ ನಗು.
ಹಾಯ್, ಹಲೋ, ನಮಸ್ತೆ, welcome back to our YouTube channel.
ಹಾಂ, ಹೆಲೋ, ನಮಸ್ತೆ. ಹ್ಞೂ, ಇವತ್ತೇನು ಗೈಸ್ ಕೂದಲು ಹರ್ಕೊಂಡು ಬಂದೀನಿ.
ಏನು ಒಂಥರ ಕಾಣಕಂತೀರಿ ಅಂತ ಅನ್ಕೊಂಡಿರ್ತೀರಿ.
ಏನಪ್ಪ ವಿಶ್
ಏನಿಲ್ಲ ಅಕ್ಕ ಅಂದೆ, ಇವತ್ತು ಫೋಟೋಶೂಟ್ ಮಾಡೋಣ. ಆಕಿದು ಭಾಳ
ಫ್ರಾಕಲ್ಲಿ ಆಮೇಲೆ ತೋರ್ಸೋಣ ಇದನ್ನ ಕೆಳಗಡೆ ಔಟ್ಫಿಟ್.
ಭಾಳ ಆಸೆ ಇತ್ತಲ್ಲ, ಅದನ್ನು ಇವತ್ತು ಫುಲ್ಫಿಲ್ ಮಾಡೋಣ ಅಂತ. ಫುಲ್ಫಿಲ್ ಆಗಲ್ಲ, ಅದು ಜಾಸ್ತಿ ಐತಿ, ಒಂಚೂರು ಆಗಲಿ ಅಂತ
ನಾಲ್ಕನೇ ಭಾಗ ಆಗಲಿ ಅಂತ ಅದಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ
ಮಾಡಕಂತೀವಿ. ಅದು ಹೆಂಗೆ ಬರುತ್ತೆ, ಹೆಂಗೆ ರೆಡಿ ಆಗ್ತಾಳೆ ಮತ್ತು ಯಾವ ಡ್ರೆಸ್ಸು ಯಾವುದ್ರೊಳಗೆ ಫೋಟೋಶೂಟ್ ಮಾಡ್ತೀವಿ ಅಂತ ಈ ವಿಡಿಯೋ ಒಳಗೆ ಕಂಪ್ಲೀಟಾಗಿ ತೋರಿಸ್ತೀವಿ.
ಬಾ.
ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ.
ಓಕೆ ನೋಡ್ರಿ, ಆಲ್ರೆಡಿ ನಮ್ಮ ಸಿಸ್ಟರ್ಸ್
ಹೇರ್ ಸ್ಟೈಲ್ ಮಾಡಕ್ಕಂತಾರೆ.
ಹೇರ್ ಸ್ಟೈಲ್
ಹೆಚ್ಚಾಗ್ಬಿಡ್ತು ಬಿಡ. ಸೀರಿಯಸ್ಲಿ
ನಮ್ಮ ಮನಸ್ಸಿಂದ ಅಂದೇವ ನಂದು.
ಮನ್ಸಿಂದಾನೇ, ಅದಕ್ಕೆ ನಮಗೂ ಖುಷಿ ಆಯ್ತು.
ನಾವ್ ಒಂದ್ಸಲ ಕ್ಲೋಸ್ ಆಗ್ಬಿಟ್ಟಿವಿ ಗೈಸ್. ಒಂದ್ಸಲ ಮೇಕಪ್ ಮಾಡಿಸ್ಕೊಂಡು ಚೆನ್ನಾಗಿ ಮಾಡ್ತಾರ ಅಂತೇಳಿ
ಫುಲ್ ಒಂದೇ ಸರಿಗೆ ಫ್ರೆಂಡ್ಸ್ ಆಗ್ಬಿಟ್ಟಾರೆ.
ನಾವು ಕಾಲೇ ಮಾತಾಡಿದಾಗ ಫ್ರೆಂಡ್ಸ್ ಆಗಿದ್ವಿ. ನೋಡಮ್ ತಡ್ರಿ ಗೈಸ್, ಫೈನಲ್ ಲುಕ್ ಹೆಂಗಿರುತ್ತ ಅಂತ.
ಯಾಕ ನಿಮಗೆ ಇಲ್ಲಿ ಗಾವ ಆಗಕ್ಕಂತೈತ ಇಲ್ಲ?
ಹ್ಞೂ, ನಾ ಸರಿ ಇಲ್ಲ ಆ ಕಡೆ ಸ್ವಲ್ಪ
ಸ್ವಲ್ಪ ಅಂದ್ರೆ ಅಷ್ಟೇನು ಇರ್ಲಿ ಇರ್ಲಿ, ಪರವಾಗಿಲ್ಲ. ಮಿರರ್ ಕಾಣಲ್ಲ
ಲೈಫ್ನಾಗ
ಆಕಿಗೇನು
ನೋಡ್ರಿ, ಫುಲ್ ಎಲ್ಲ ಆದ
ಫಸ್ಟ್.
ಮಿರರ್ ಕಾಣೋ ಅವಶ್ಯಕತೆ ಇಲ್ಲ ಆಟ.
ತಕ್ಷಣ ತೋರಿಸ್ತೀವಿ ಹೆಂಗಾಗತ್ತ ಅಂತ ಹೇಳಿ. ನೋಡ್ತೀರಿ ಹಂಗ ಸ್ಟೆಪ್ ಬೈ ಸ್ಟೆಪ್ ಅಂತ.
ಸುಮಿತ್ರ ಹಿಂಗಾಗಳ. ಇದೇ ಹೇರ್ ಸ್ಟೈಲ್ ಅವ್ರು ಮಾಡಿದ್ದು ಚೆನ್ನಾಗಾಗೈತಿ.
ಅಯ್ಯ, ಅದ ಅಕ್ಕಿನ ಅದ.
ನಾನು ಹೌದಲ್ಲ ಅನ್ಸಕೊಂಡಿದ್ದೆ ಹಿಂದ್ಗಡೆ.
ಲಾಗ್ ಮಾಡ್ತೀವಿ.
ನೀನೇ ಅದೇ ಅಲ್ಲ, ಇದು ಸುಮಿತ್ರ ಇಲ್ಲ, ನಾನು ಇದೇ ಹೇರ್ ಸ್ಟೈಲ್ ಅಲ್ಲಿ ಮಾಡ್ಯಾರ ಅಂತ.
ಹಿಂಗ್ ಮಾಡ್ರ.
ವಾವ್ ಅನ್ನೋ ಥರ ಹಿಂದೆ ಕಾಣ್ತಿದ್ರ, ಕೂದಲೇ ಇಲ್ಲ ಅನ್ಕೋಬೇಕು. ಫಸ್ಟ್ ನೀವು ಲಾಗಲ್ಲೆಲ್ಲ ಹಾಕಿರ್ತೀರಲ್ಲ, ಶಾರ್ಟ್ ಇರ್ ಎಷ್ಟುದ್ದ ಕೂದಲೇ ಇವ್ರಿಗೆ ಒಬ್ರು ಹಾಕಿದ್ದಾರೆ, ಎಷ್ಟುದ್ದ ಕೂದಲು ಮಾಡ್ಕೊಂಡು ವಾರ ವಾ ಅಂತೆ ಅವ್ರಿಗೆ.
ಹೌದು, ಕಮೆಂಟ್ ಹಾಕಿದ್ದಾರೆ. ನಿನ್ ನಿನ್ಗೆ ಹಾಕ್ಯಾರಲ್ಲ ಕಮೆಂಟ್ಸ್.
ಕಣ್ಬಿಡಿ, ಓಪನ್ ಮಾಡಿ ಕಣ್ಣು.
ಗೈಸ್ ನೋಡಿ, ಸ್ವಲ್ಪ ಆಲ್ಮೋಸ್ಟ್ ಹೇರ್ ಸ್ಟೈಲ್ ಎಲ್ಲ ಕಂಪ್ಲೀಟ್ ಆಗೈತಿ.
ಫಸ್ಟಿಗೆ ಅದನ್ನೇ ಮಾಡ್ತಿದ್ದಿಲ್ಲ ನಾನು ಆ್ಯಕ್ಚುಲಿ. ಈಗ ಬರ್ಡೇ ಪಾರ್ಟೀಸ್ ಅಂದರೆ ಇದು ಮಾಡ್ತಾರಲ್ವಾ, ಈಗ ಸ್ನ್ಯಾಕ್ಸು ಏನಾದರೂ ಬೇಕು, ಡ್ರಿಂಕ್ಸು, ಕೂಲ್
ಇವಾಗ ಏನಿಲ್ಲ, ಫೈನಲ್ ಒಂದು ಬಿಂದಿ ಇಟ್ಕೋಬೇಕು. ಸ್ಟಿಕ್ಕರ್ ಇಡ್ತೀರಲ್ಲ,
ಹಾಂ,
ಡ್ರಿಂಕ್ಸು, ಕೂಲ್ ಡ್ರಿಂಕ್ಸ್ ಅನ್ನೋಕ್ಕಿಂತ ಜ್ಯೂಸಸ್ ಏನಾದರೂ ಇದು ಮಾಡಿದರೆ, ಅಫೋರ್ಡ್ ಮಾಡಿದರೆ ನಿಮಗೂ ಆಗುತ್ತೆ, ನಮಗೂ ಇದಾಗುತ್ತೆ.
ಮತ್ತು ಜ್ಯುವೆಲರೀಸ್ ಹಾಕ್ಕೋಬೇಕಂತ. ಹೇರ್ ಸ್ಟೈಲ್ ಅಂದ್ರೆ ಮಸ್ತ್ ಕಾಣಕತ್ತೈತಿ guys. For the first time gown shoot ಮಾಡಕಂತೀನಿ. ಮತ್ತು ಲಾಸ್ಟ್ ಟೈಮ್ಗಿಂತ ಮೇಕಪ್ ಕೂಡ ಜಾಸ್ತಿ ಚೆನ್ನಾಗಿ
ನೋಡಿ ಒಂದ್ಸರಿ ಯೋಚನೆ ಮಾಡಿ ನಮಗೆ.
ನಾವು ಏನು ಯೋಚನೆ ಮಾಡಿದ್ವಿ, ಮೊನ್ನೆ ಅಲ್ಲಿ ಹೋಗಿದ್ವಲ್ಲ, ನಮ್ಮ ಜಗದೀಶ್ ಅವ್ರದ್ದು ಹಾಗೆ ಇತ್ತಲ್ಲ,
ಕಾಣಕತ್ತೈತಿ. ಲಾಸ್ಟ್ ಟೈಮ್ ಸಿಂಪಲ್ ಆಗಿತ್ತಂತ ಹೇಳಿತ್ತಿದ್ರಲ್ಲ, ಈ ಸಲ ನೋಡ್ರಿ ಗೈಸ್, ನಿಮ್ಮ ಕಣ್ಣು ಕುಕ್ಕೋತಾರೆ.
ಹ್ಞೂ ಹ್ಞೂ
ಈ ರೆಂಟಲ್ ನಾವು ಎಷ್ಟಕ್ಕೊಂದು ಡ್ರೆಸ್ ಜಗ್ಗಿ ಡ್ರೆಸ್ ಸ್ಟಿಚ್
ಇವರೇ ಮಾಡ್ತಿದಾರೆ ಗೈಸ್. ಹಾಯ್ ಮಾಡು.
ಅದು ಓಕೆ,
ಮಾಡ್ಸೀವಿ.
ಇವ್ರ ಹೆಸರು
ಅದು ಫೈನ್, ಅದು ಮಾಡಿ.
ಅದು ಮಾಡ್ಬೋದು.
ಕಲ್ಪನಾ ಅಂತ. ನಿಂಗೆ ನಿನ್ನ ಹೆಸರು ಇಷ್ಟ ಆಯ್ತು ನನಗೆ, ಕಲ್ಪನಾ.
ನಾನು
ಮಾಡಕ್ಕ
ಅವತ್ತು
ಹೇಳ್ಕೊಡ್ತೀನಿ ಹೆಂಗ್
ಜೆಂಟ್ಸ್ ಒಂದು
ಹೇಳ್ದಾಗ ಇಷ್ಟ ಆಗೋದಿತ್ತು.
ಮಾಡ್ಬೇಕು ಅಲ್ಲ, ನಾನು ಹೇಳ್ಕೊಡ್ತೀನಿ
ಬೇಕಲ್ಲ,
ಅಕ್ಕನೂ ಮಾಡಿದಾರ,
ಅದಕ್ಕೆ ಹೆಂಗ್ ಮಾಡ್ಬೇಕು.
ಬಾಯ್ಸ್ ಒಂದು ಬೇಕಾಗತ್ತಲ್ಲ.
Thank you.
ಅದೇ ಬಾಯ್ಸ್.
ಮೊನ್ನೆ ಗೈಸ್ ಲಾಸ್ಟ್ ಫೋಟೋಶೂಟ್ ಹೆಂಗೆ ಬರ್ತದ, ವಿಡಿಯೋ ಹೆಂಗೆ ಬರ್ತದ ಅಂತ ಹಾಕ್ತೀನಿ ಶಾರ್ಟ್ಸ್ ಒಳಗೆ, ನೋಡಕಂತ್ರಿ ಗೈಸ್.
ಅಪ್ಪಿ, ಒಂದು ಹೆಲ್ಪ್ ಆಗ್ಬೇಕಿತ್ತು.
ನೋಡ್ರಿ, ಫಾರ್ the first time ಈ ಥರ ರೆಡಿಯಾಗಿ ಅನ್ಸುತ್ತಾ, ಲೈಫ್ನಾಗ ರೆಡಿ ಆಗಿದ್ದಿಲ್ಲ ಗೈಸ್ ಈ ಥರ. ನೋಡ್ರಿ ಹೆಂಗೆ ಕಾಣಕಂತೈತಿ, ಕಮೆಂಟ್ ಮಾಡಿರಿ. ಓವರ್ ಅನ್ ಆಗಿನೇನ ಗೊತ್ತಾಗ್ತಿಲ್ಲ, ಬಟ್ ಮೇಕಪ್ ಅಂದ್ರೇ ಇಷ್ಟೇ ಅಲ್ವಾ ಗೈಸ್, ಅಂತ ಬರೀ ಓವರ್ ಏನೋ ಅನ್ನಿಸ್ತಿಲ್ಲ ನನಗೆ. ಹೇರ್ ಸ್ಟೈಲ್ ನೋಡ್ರಿ ಫುಲ್ಲು ಇದು ಏನಿರುತ್ತಲ್ಲ ನೈಟ್ ಎಂಗೇಜ್ಮೆಂಟಿಗೆ ರೆಡಿ ಆಗ್ತಾರಲ್ಲ ಆ ಥರ ರೆಡಿಯಾಗಿನಿ ಅಂತ ಅನ್ನಿಸ್ತಾ ಇದೆ. ನಿಜ ನಂಗೆ ಇಷ್ಟ ಆಯಿತು. ಇನ್ನೂ ಒಂದು ಮೂರು ಶೂಟ್ ಇದೆ ಗೈಸ್. ಅದು ಅಂದರೆ ಮೂರು ಈ ಥರ ಡ್ರೆಸ್ಗಳಿದಾವೆ, ಬೇರೆ ಬೇರೆ ಥರ ಇದಾವು. ಒಂದು ಜಿ ಪಿ ರೆಂಟಲ್ ಅಂತೇಳಿ ನಮ್ಮ ಕಾರಟಗಿಯಲ್ಲಿ ಒಂದು ಗೌನು ಮತ್ತು ಎಲ್ಲ ಮದುವೆಗೆ ಮತ್ತು ಏನಾದರೂ ಎಲ್ಲ ಥರ ಮೆಟರ್ನರಿ ಶೂಟು ಎಲ್ಲ ಥರ ಸಿಗುತ್ತಾ. ಅವ್ರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈಗ ನೋಡ, ಬಾ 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 ಬಾ,
ಇಲ್ಲ, ಬ್ಯಾರೆನೆ ಕಾಣಕತ್ತಿ.
ಚಲೋ ಕಾಣಕಂತೀನಿ. ಮತ್ತು ಮೇಕಪ್ ಗೊತ್ತಿರೋ ಹಾಗೆ ನಮ್ಮ ಕಲ್ಪನಾ ಮತ್ತು ಯಾರು ದೀಪಿಕಾ ಅಂತ.
ಫೋನ್ಯಾಗಿಂತ ಡೈರೆಕ್ಟ್ ಆಗಿ ಚಲೋ ಕಾಣ್ತದ.
ಹೌದೇನಾ? Thank you. ಅವರೇ ಮಾಡಿದಾರ. ಅವ್ರ ನಂಬರ್ನು ಹಾಕಿರ್ತೀನಿ ಗೈಸ್. ನಿಮ್ಗೇನಾದರೂ ಮದುವೆ ಏನಾದರೂ ಮೆಟರ್ನರಿ ಶೂಟು ಆ ಥರ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ.
ನಾನು
ಗೈಸ್, ನಮ್ಮ ಜಾನೂನ್ ರಿಯಾಕ್ಷನ್ ಹೆಂಗಿರುತ್ತೆ ತಡ್ರಿ ನೋಡ್ರಿ. ರಿಂಗಿಂಗ್ ಅಂತ ಬರಕಂತೈತಿ, ಮೇ ಬಿ ರಿಸೀವ್ ಮಾಡ್ತಾಳ ಏನ, ವರ್ಕಿಗೆ ಅಂತ ಹೋಗಿರಲ್ಲ. ಇದು ಇವತ್ತು ಮಧ್ಯಾಹ್ನ ಮನ್ಯಾಗ ಇರ್ತಾಳ, ಮಲ್ಕೊಂಡಾಳ ಅನ್ಸುತ್ತ, ರಿಸೀವ್ ಮಾಡಕಂತಿಲ್ಲ. ನನ್ ನಾನು ನೋಡ್ಬೇಕಿತ್, ನಾನು ನೋಡ್ಬೇಕನ?
ಜಾತ್ರೆ
ಚಿಕ್ಕಿನ ಚಲೋ ಕಾಣತಿ, ಮಸ್ತ್ ಕಾಣತ್ತ ನೋಡ್ ಬಾ ಇಲ್ಲ ಚಿಕ್ಕಿ ಇಲ್ಲಿ ನೋಡಿ ಅಲ್ಲಿ.
ಹಿಂಗ ಅಯ್ಯೋ.
ಆರು ಬೋವ ಬಂದಿತ್ತಪ್ಪಾಜಿ, ಬೋವ.
ಬಾರಿ ಕಾಣತಿ.
ನಾನ್ ಹೆಂಗ್ ಕಾಣಕಂತೀನಿ ಹೇಳು ಫಸ್ಟ್.
ಹೆಂಗ್ ಕಾಣತ್ತ ಸುಮ್ಮನೆ?
ಮತ್ತೆ ತುಪ್ಪ ಕೊಡು, ತುಪ್ಪ.
ನಾ ಊರಿಗೆ ಹೊಂಟೀನಿ, ನೀನು?
ನಾನು ಊರಿಗೆ ಹೊಂಟ್ರಿ ರೆಡಿ ಆಗಿ ನೋಡಿಲ್ಲ, ಫ್ರಾಕ್ ಹಾಕೊಂಡಿನಿ.
ಓಕೆ ಗೈಸ್, ನಾವೀಗ ವಿಡಿಯೋ ಶೂಟ್ ಮಾಡ್ತೀವಿ. ಬಾಯ್ ಗೈಸ್. ಮಾಡ್ನೀರು ಫೋಟೋ ತಕೊಂಡ
ಇವಾಗ ಫೋಟೋ ಶೂಟ್ ಮಾಡಕಂತಾರ. ಇಲ್ಲಿ ಮ್ಯಾಲ ಬಂದೀವಿ ಫೋಟೋ ಶೂಟ್ ಮಾಡಕ.
ಹಿಂಗ್ ತಿರ್ಸೋದು ಹಿಂಗ್ ಮಾಡೋದು ಮಾಡ್ಯಾರ ಗೈಸ್.
ಬಿಸ್ಲು
ಇದು ಒಂದು ಇದೊಂದೇ ಶೂಟ್, ಇದೊಂದೇ ಗೊತ್ತಿರೋದು ನನಗೆ. ಹಿಂಗ್ ಹಿಡ್ಕೊಳೋದು ಪ್ರೆಗ್ನೆನ್ಸಿ ಶೂಟ್ ಅಂದ್ರೆ ಇದೊಂದು.
ಅದೊಂದ್ಬಿಟ್ಟು ಏನು ಗೊತ್ತಿಲ್ಲ
ಗೈಸ್. ಇದು ಗೌನು ಎಲ್ಲಿ ತಗೊಂಡಿರೋದಪ್ಪ ಅಂತಂದ್ರ ಮೂರ್ ಗೌನು ಕೊಟ್ಟಿದಾರ ಗೈಸ್. ಜಿ ಪಿ ರೆಂಟಲ್ ಅಂತೇಳಿ ನಮ್ಮ ಕಾರಟಗಿಲೇ ಇದೆ ಗೈಸ್. ಅವ್ರ ನಂಬರ್ ಹಾಕಿರ್ತೀನಿ ನಿಮಗೆ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ರಿ.
ನಿಮ್ಗೂ ಯಾರಿಗನ ಪ್ರೀ ವೆಡ್ಡಿಂಗ್ ಶೂಟಿಗೆ ಏನಾನ ಫೋಟೋ ಶೂಟಿಗೆ
ನಾವ್ ಅಲ್ಲೇ ತಗೊಂಡ್ ಬಂದಿರೋದು. ಅವ್ರದ್ದು ಎಲ್ಲೈತ ಅಂತ ಹೇಳಿದ್ರ ಹೊಸ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಐತ್ ನೋಡ್ರಿ.
ಇಲ್ಲೇ ಬಸ್ ಸ್ಟಾಪ್ ಹಿಂದ್ಗಡೆ
ಮತ್ತೆ ಮೇಕಪ್ ಮಾಡಿರೋದು ಆದ್ಯ ಮೇಕ್ ಓವರ್ಸ್ ಗೈಸ್. ಅವ್ರ ನಂಬರ್ ಕೂಡ ಹಾಕಿರ್ತೀನಿ. ನಿಮ್ಗೇನಾದ್ರೂ ಮದುವೆ ಫಂಕ್ಷನ್ಸ್, ಮೆಟರ್ನರಿ ಶೂಟು, ಕಲ್ಪನಾ ಮತ್ತೆ ಇಬ್ರು ಮಾಡಿದಾರ, ಕಾಂಟ್ಯಾಕ್ಟ್ ಮಾಡ್ತೀವಿ ಅವ್ರನ್ನು ಕೂಡ.
ಇನ್ನೊಬ್ಬಕ್ಕೆ ಅಕ್ಕ ನೋಡ್ರಿ, ಹೊಸ ಪೋಸಸ್ ಏನೋ ಕಂಡಿಡ್ದಾಳ,
ಇದು ಗೊತ್ತಿರೋದೆ. ಹಾರ್ಟ್ ಆಗ್ಯದ
ಹೆಂಗಾಗಳ ಅಂತ ಹೇಳಿ ಕಮೆಂಟ್ ಮಾಡ್ರಿ.
ಇದು
ಡ್ರೀಮ್ ಅಂತ್ರಿ ನಮ್ ಸೊಮ್ಮಿದಿದ. ನಮ್ಮ ಅನನ್ಯ ನಮ್ಮ ಅಮೂಲ್ಯ ನಾ ಪ್ರೆಗ್ನೆಂಟ್ ಇರ್ಬೇಕಾದ್ರ ಅಷ್ಟು ಗೊತ್ತಾಗ್ತಿರ್ಲಿಲ್ಲ.
ಈ ತರ ಇರ್ಲ
ಬ್ಯಾರೆ
ಮತ್ತೆ ಹೇಳಿ.
ಹಿಂಗ್ ನೋಡ,
ಹಂಗಲ್ಲ, ಹಿಂಗ ಸೂರ್ಯ ಅಂಕ ಇವ
ಇಲ್ಲ ನೋಡಿ, ಈ ಸ್ವಲ್ಪ ಮಖ ಈ ಕಡೆ ಇರ್ಬೇಕು, ಈ ಕಡೆ ಹಿಂಗ ಹಾಚ್ಕೊಂಡಂಗಿರ್ಬೇಕು ಈ ಕಡೆ.
ನೋಡ್ರಿ ಪೋಸ್ ಹೇಳ್ಕೊಡತಾಳ ಜ್ಯೋತಿ.
ಅಲ್ಲಕ್ಕ ಹಿಂಗ ಹಿಂಗ
ಸೂಟ್ ಆಗ್ತಿಲ್ಲ ನಂಗದು.
ನೋಡ್ರಿ ಈ ಪೋಸ್ ಮಾಡಕ್ ಏನೇನೋ ಸರ್ಕಸ್ ಮಾಡಕಂತಾಳ.
ನಗು, ಕಣ್ಮುಚ್ಚ ನಗು ಅಲ್ಲೇ ಜೋರಾಗಿ.
ಇವ ಸಾಕ್ ತಗಿ ಮುಗ್ದೈತಿ. ಜ್ಯೋತಿ ಸಿಟಿಗೆದ್ದು ಬಯಕಂತಾಳ.
ಮೈ ಬೇಕು ನನ್ಗೆ.
ಬೈಸ್ಕೊಂಡ್ ಬೈಸ್ಕೊಂಡ್ ಮಾಡ್ಸ್ಕೊಳಕಂತೈತ್ ನೋಡ್ರಿ ಹುಡುಗಿ.
ಸ್ವಲ್ಪ ಬೈದ್ರು
ಟ್ರೈನ್ ಹೊಂಟೈತ್ ನೋಡ್ರಿ ಇಲ್ಲಿ ನಮ್ಮ ಮನಿ ಕೇಳ್ಸತ್ತೆ ಟ್ರೈನ್ ಹೊಂಟ್ರ ಸೌಂಡ್ ಕೇಳ್ಸಕಂತೈತ್ ಅನ್ಸುತ್ತ. ಇದ ನೋಡ್ರಿ ನಮ್ಮ ಮನೆ ಹಿಂದ. ಅವಾಗೆಲ್ಲ ಇಲ್ಲಿ ಗದ್ದೆ ಇರ್ತಿತ್ತು, ಈಗೆಲ್ಲ ಹಿಂಗ್ ಮಾಡ್ಬಿಟ್ಟಾರ.
ಇಲ್ಲ
ಒಂದ್ ದಗದ ನೋಡೋದು ಎರಡ್ ದಗದ.
ನಾನ್ ನೋಡ್ತೀನಿ, ಆಮೇಲೆ ನೋಡಿದ್ರೆ ಖುಷಿ ನನಗ.
ಕೂಡ್ತೀಯಾ?
ಹೆಂಗ್ ಹೆಂಗ್ ಬ ಬೈತಾಳ ಅಂತ ಹೇಳಿ ಕ್ಯಾಪ್ಚರ್ ಮಾಡದ.
ನಾಗವಲ್ಲಿ ಗಂಗ ಗಂಗ ನಾನು ನಾಗವಲ್ಲಿ ಆಗ್ತಿರ್ತೀನಿ ಅವಾಗ ಅವಾಗ.
ಹ್ಮ್
ಈಗ ಆಗಲ್ಲ, ಯಾಕಂದ್ರೆ ಇವಾಗ ನನ್ನ ನನ್ನ ಶೂಟ್ ಅಲ್ಲ, ಬೇರೆಯವ್ರ ಶೂಟ್ನಾಗ ನಾಗವಲ್ಲಿ ಹಾಕ್ತೀನಿ.
ನಾವು ಇತ್ತೀಚೆಗೆ ನಾಗವಲ್ಲಿ ಆಗಾಕಂತೀವ್ರಿ ಒಮ್ಮೊಮ್ಮೆ, ಅಷ್ಟು ಸಿಟ್ಟು ಬರ್ಸಂಗ್ ಮಾತಾಡ್ತಾಳ.
ಕೈ ಹಿಂಗ್ ಇಟ್ಕೊಂಡ್
ಬಾಬಾ ಬಾಬಾ ಫುಲ್ ಹೀರೋಯಿನ್ ಫೀಲ್ನಾಗ ಅದಾಳ್ರಿ ಆಕಿ ಇವತ್ತ. ಏನ ಸಿಂಡ್ರೆಲ್ಲ ಅನ್ಕೊಂಬಿಟ್ಟಾಳ ಆಕಿನ ಆಕಿ.
ಹಂಗೇನಿಲ್ಲ.
ದೊಡ್ಡ ಫ್ರಾಕ್ ಹಾಕೊಂಡಳ ಹಾಕೊಂಡಳ. ಹಾ
ಇದು ಇಷ್ಟ ಆಗಿರುತ್ತೆ.
ನೋಡ್ರಿ, ಈಗ ಫೋಟೋ ಶೂಟ್ ಆಗೈತಿ. ಈಗ ವಿಡಿಯೋ ಶೂಟ್ ಮಾಡಕಂತಾರ. ಓಡೋಗೋದು, ಆಡಾಡೋದು, ತಿರ್ಗೋದು ಮಾಡ್ತಾರ ನೋಡ್ರಿ. ಹಿಂಗ ಮತ್ತ ಬಾತ್ಗಳು ಹಿಂಗ ಹೋಗುತ್ತಲ್ರಿ.
ದಗ್ಗ ಬಗ್ಗ ದಗ್ಗ ಬಗ್ಗ ಓಡಿದ್ರ
ಒನ್
ವೈಟ್ ಕಲರ್ ಬಾತ್ಕೋಳಿನ ನೋಡುತ್ತಾರ, ಆದ್ರೆ ಪರ್ಪಲ್ ಕಲರ್ ಬಾತ್ಕೋಳಿನ ಎಲ್ಲಾದ್ರೂ ನೋಡಿದಿರ?
ಇತ್ತಲ್ವಾ ಮೆಣಸಿನ್ಕಾಯಿ ಅಷ್ಟೇ. Three two one start. ಈಗ ಒಂದನೇ ಶೂಟ್ ಮುಗೀತು. ಅಕ್ಕ ಅವ್ರಿಗೆ ಸ್ಯಾಟಿಸ್ಫೈ ಆಯ್ತಾ ಇಲ್ಲ ಒಳಗೆ ಹೋದ್ಮೇಲೆ ಗೊತ್ತಾಗುತ್ತೆ.
ಏ ಆಗೈತಿ, ಸ್ಯಾಟಿಸ್ಫೈ ಆಗ್ಯದ. ಇನ್ನೂ ಹೆಚ್ಚಿನ ಸ್ಯಾಟಿಸ್ಫೈ ಬರ್ತಿದ್ರ ನಿಜ ಆಗೈತಿ. ಇಲ್ಲಾಂದ್ರೆ ನಾನು ಹೇಳ್ತಿದ್ದೆ ನಮ್ಮ ಮಗಳು
ಹಾ, ಮೆಲ್ಲಕ ಮೆಲ್ಲಕ.
ಇದೇ ಗಿಳೆ ಮಗಳಲ್ಲ ನಾನು.
ಓ ಬಾ,
ಹೌದು, ನೆಕ್ಸ್ಟ್ ಇವಾಗ ಒಂದು ಇನ್ನೂ ಒಂದು ರೆಡ್ ಅಗಲ ಐತೆ, ಅದನ್ನ ಹಾಕೊಂಡು ಬರ್ತೀನಿ ನಾನು.
ಕ್ಯೂಟ್ ಆಗಿ
ಬನ್ನಿ ಗಾಯ್ಸ್, ಇದೇ ಮೇಕಪ್ ಒಳಗಡೆ.
ಗೈಸ್ ನೋಡ್ರಿ, ಹೇಳಿದ್ನಲ್ಲ ಗೈಸ್ ಅವಾಗಲೇ ನಾಲ್ಕನ ಐದು ಡ್ರೆಸ್ ಅದಾವು. ಸೊ ಇದಕ್ಕೆ ಬ್ಲ್ಯಾಕ್ ಈ ಥರ ಗೌನು ಐತೆ. ಇದು ಕೂಡ ಅದೇ ಜಿ ಪಿ ರೆಂಟಲ್ ಅಂದೆಲ್ಲ ಅಲ್ಲಿ ತೊಗೊಂಡಿರೋದು. ಹಾಂ, ಸಿಸ್ಟರ್ಸ್ ಮೇಕಪ್ ಮಾಡಿದ್ದನ್ನೇ ಕಂಟಿನ್ಯೂ ಮಾಡಕಂತೀವಿ ನೋಡ್ರಿ. ಸ್ವಲ್ಪ ಇದನ್ನ ಚೇಂಜ್ ಮಾಡಿದ್ದೀವಿ, ಸ್ವಲ್ಪ ಸಿಂಪಲ್ ಆಗಿರಲಿ ಅಂತೇಳಿ ಈ ಥರ ಸೆಲೆಕ್ಟ್ ಮಾಡಿದ್ವಿ. ಬನ್ನಿ ಗೈಸ್ ಮಾಡೋಣ.
ಇಲ್ಲಿ ಹಿಂದೆ ಬಂದಿವಿ ಫೋಟೋ ಶೂಟ್ ಮಾಡಾಕ.
ಇವ್ರ ಫ್ರೆಂಡ್ಸ್ ಎಲ್ಲ ಇಲ್ಲೇ ಬಂದ್ಬಿಟ್ಟಾರ
ಹಾಗೆ ಫೋನ್ ಆಡಕ
ಕೋಳಿ ಮೇ ಅಲ್ಲ, ಕೋಳಿ ಮತ್ತೆ ಅವು ನಮ್ಮ ಮದಕರಿ ಮತ್ತೆ ಓಸದವು
ನೋಡ್ರಿ, ಫ್ರೆಂಡ್ಸ್ ಅಲ್ಲಿ ಎಲ್ಲಿ ಬಂದಾರಂತ ಹಿಡ್ಕಾಕಿದ್ ಹಿಡಕ್ ನೋಡ್ರಿ. ಹಿಂಗಾಗಳ ಸುಮ್ಮಿ ಈಕಿ ಜ್ಯೋತಿ ಅದಾಳಲ್ರಿ, ನಾನು
ಚೆನ್ನಾಗಿ
ಬ್ಲ್ಯಾಕ್ ಆಗಲ್ಲ.
ಅಲ್ಲಿ ಕಟ್ಟಿ ಮೇಲೆ ಕುಂತೀನಿ, ಅಲ್ಲಿ ಹಿಂಗ ಬಂದಾಳ್ರಿ.
ಅಲ್ಲಿ ಬೆಳ್ಳಕ್ಕಿ ಐತಿ.
ಓ ಕೈ ಕೈ ನೋವಾಗಕಂತೈತಿ.
ನೋಡೋಣ, ನನಗೂ ಅಲ್ಲಿ ನೋವಾಗೈತಿ ಅಂತ ಪರಿನೇ ಎಷ್ಟೊತ್ತಂತ ಹಿಡ್ಕೊಂಡಿದ್ಲ.
ಹಿಂಗ ವ್ಲಾಗ್ನಾಗ ಬರ
ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸಿ ಮಾಡ್ಬೇಕನ್ಕಂಡೆ, ಈಕೆಲ್ಲೇ ದೂರ ಉಳ್ಕೊಳ್ಳಿಲ್ಲ.
ಅಲ್ಲ, ಕೋಳಿ, ಟಗರು, ಬೆಳ್ಳಕ್ಕಿ, ನಾಯಿ, ಬೆಮ್ಮಿ
ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್. ನೋಡ್ರಿ, ಗಿಡದ ಕಡೆ ತಕಣಕಂತಾರ ಈಗ. ಇನ್ನ ಡ್ರೆಸ್ ಆ ಕಡೆ ಈ ಕಡೆ ಒಬ್ರು ಬಿಡಕ್ ಇರ್ಬೇಕಾಗಿತ್ತನ್ರಿ. ನಾನು ಒಬ್ಬಕ್ಕೆ ಇರೋದಕ್ಕೆ ಬಿಡಕ್ ಬರ್ಲಿಲ್ಲ.
ಪೋಸ್ ಬಿಡತ್ತ ದಯವಿಟ್ಟು ಆ ಪೋಸ್
ಮಾಡಿದೆ ನೋಡ್ರಿ.
ಪೋಸ್ ಕೊಡ್ಬೇಕಂತ ದಯವಿಟ್ಟು.
ಕೈದು ಕೈ ತೆಗೆದು ಬಿಡತ್ತ.
ಹೆಂಗೆ ಹೇಳಿ, ಅದನ್ನಾರ ಹೇಳಿ, ಹೆಂಗ್ ಕೊಡ್ಬೇಕು?
ಹೆಂಗ್ ಕಾಣಕಂತಾಳ ಹೇಳ್ರಿ, ಮತ್ ಯಾವ ಟೈಪ್ ಪೋಸ್ ಕೊಡ್ಬೇಕಂತ ಹೇಳಿರಿ. ನೆಕ್ಸ್ಟ್ ಇನ್ನೊಂದೆರಡು ಮಾಡಿದಾಗ ಹೆಂಗ ಅನ್ಸಾಕಂತೈತಿ?
ನಗು
ಬಿಸಿ ಬಿಸಿ ಉರಿ ಉರಿ ಅಂತ
ಚಂದ ಬಂತು.
ಸ್ವಲ್ಪ ಆ ಕಡೆ ನೋಡ್ಕೊಂತ ನಾಗಲೇನ, ಸೇಮ್ ಪೋಸಸ್ ಇದೆ ನೋಡಿ.
ಅಪ್ಲೋಡ್ ಮಾಡ್ತಾಳ ನೋಡ್ರಿ ಆಮೇಲೆ. ನೋಡ್ರಿ, ಬಿಸಿಲಿಗೆ ಕಾಣಿಸವಲ್ದು.
ವಿಡಿಯೋ ಕ್ಲಿಪ್ ಇದು ಸ್ವಲ್ಪ ಕ್ಲಿಪ್ ಏಳ್ ಸಾವಿರ
ಇಲ್ಲೇ ನೋಡ್ರಿ, ನಮ್ಮ ಮನೆ ಹಿಂದೆ ಹಿಂಗಾಗೈತಿ. ಹೋದಂತ ನೋಡ್ರಿ, ಫ್ಲಾಪ್ ಆಗೈತೆ ಅನ್ಸತ್ ಮೇ ಬಿ ಇದು ನಂಗ.
ಹಾಗೆ
ತೊಡ್ರಂಬಡ್ರ ಇಟ್ಟಣ ಕೈ.
ಏನಾಗಿಲ್ಲ, ಚಂದ ಬಂದೈತಿ.
ಚಂದ ಬಂದತ್ತ? ಚಂದ ಬಂದ್ರ ಬೇಷ
ನಂಗಿತ್ತಾದ್ರ
ಇಲ್ಲಿ ನೋಡಿ
ಅದ.
ಮುಗಿತ್ಗ
ನಗುತ್ತೆ ಮಾತಾಡ್ಸವ್ ನಗಸಕಿನ್.
ಏಯ್ ಸಣ್ಣ ಕಮಲ್ ಇಕ್ಕಿ ನಗಸಾಕ.
ನಗಸ್ ಹಂಗೆ ಮಾತಾಡ್ತಾರೆ.
ಅಕ್ಕ ಅಲ್ಲೋಡು, ಅಂಬ ಹೆಂಗ ಅಂಬ ಅಂತ.
ಸಾಂಗ್ ರೀಲ್ಸ್ ಮಾಡಕಂತಾಳ, ಯಾವ್ದನ ಸಾಂಗಿಗೆ ಮಾಡ್ಬೇಕಂತ ಹೇಳಿ. ಸಾಕಾಗೈತಿ, ಒಂದ್ ರೇಂಜಿಗೆ ಸಾಕಾಗೈತಿ.
ನನಗ ಸಾಕಾಗೋದು ಕಠಿಣ, ಬಟ್ ಈ ಸಿಚುವೇಶನ್ ಒಳಗೆ ಸಾಕಾಗತ್ತೆ.
Three two one
ಮಾಡ್ತಾಳ ನೋಡ್ರಿ.
start.
ಹಾಡ್ ಕೇಳ್ಸಂಗಿಟ್ಟಿಲ್ಲ ಪಾಪು. ನಮ್ಮನ್ನಂತ್ರು ಜಗ್ಗಿ ಬೈತಿರ್ತೈತಿ ನೋಡ್ರಿ. ಅದ ನಮ್ಮ ಅವ್ವಗಂತ್ರು ಗೊತ್ತಾಗಲ್ಲ, ನಿಮಗಾರ ಗೊತ್ತಾಗತ್ತಿಲ್ಲ ಚಿಕ್ಕಮ್ಮ ಅಂತೇಳಿ.
ಎಲ್ಲಿ ದಿನ ಶೂಟ್
Three two one start.
ಜೋರಾಗಿ ಮಾಡಿ ಲಿಪ್ಸಿಂಕ್. ನೋಡ್ರಿ ಯವ್ವ ಹುಷಾರ್ ನೀನು.
ನೋಡವ ಯವ್ವ, ಈ ಫ್ರಾಕ್ ಗೈಸ್ ತೊಡ್ರಕೇನ್ ಬಂದ್ರ.
ನೋಡ್ರಿ ಇಲ್ಲಿ ಎಷ್ಟು ಉದ್ದ ಐತಂತಂದ ನೋಡ್ರಿ. ಇಲ್ಲಿ ಹಂಗಾರ ಅಲ್ಲಿ ಮಾಡಕಂತಿದ್ವಿ, ಎಮ್ಮಿ ಓಡಾಡಕಂತಿದ್ವಿ, ಅದಕ್ಕ ಅಂಜಿಕ್ ಬಂದ್ ಇಲ್ಲಿ ಬಂದಿವಿ.
ಇಲ್ಲಕ್ಕ, ಬೇಷ್ ಬರವಲ್ತು, ಬಿಂಬ ಬರತ್ತೆ, ಹಿಂಗ್ ಬರತ್ ನೋಡ್ ಸರ್.
ಹೌದು ರೀ, ನಾಗವಲ್ಲಿ ಓಡಾಡ್ದಂಗ ಅದನ್ನ ಒಂದ್ ಹಿಂದ ಎಳ್ಕೊಂಡ್ ಓಡಾಡಕಂತಾಳ ಅಗಲಿಂದ.
ಇದು ಒಂದು ಲಂಗ ಗೈಸ್.
ಕಜಬುಜಿ ಕಜಬುಜಿ ಮಾಡಕಂತಾಳ ಅದಂತಾಳ.
Three two one start.
ಇದೊಂದ ಕೆಲಸ ನೋಡ್ರಿ. ಅಕ್ಕ ಸೇಮ್ ಹೆಂಗ್ ಕಾಣಕಂತಿ ಗೊತ್ತಾ ಅಕ್ಕ? ಕನಕ ಪುಡಿ ಕಣಂಗ್ ಕಾಣಕ. ನಮ್ಮ ಮನೆ ಮುಂದೆ ಸಂಜೆ ಕಾರ್ದಿರ್ತಾವ.
ಬರ್ಲಿ.
ಇದು ಸಾವಿರನೇ ಸಲ ಅದೇ ಪೋಸ್ ಕೊಡಕಂತ ಅವಾಗಿಂದ ಬರ್ತಾವ.
ಅಷ್ಟೇ.
ಒಂದ್ ಪೋಸ್ ಕೊಡಂದ ತಕ್ಷಣ ಅದೇ ಪೋಸ್ ಕೊಟ್ಕೊಂಡ್ ನಿಂದ್ರಾಕಂತಾಳ.
ಅಲ್ಲಿ ಚೇರ್ ಅಸಹ್ಯ ಬರಕತ್ತೈತಿ.
ಎಲ್ಲ ಪ್ಲೇಸ್ ಎಲ್ಲ ಚೇಂಜ್ ಮಾಡಿದ್ರು ಅದೇ ಅದೇ ಮಾಡಕಂತಾಳ.
ಸೀದಾ ನಿಲ್, ಸೀದಾ ನಿಲ್ಲ, ಸೀದಾ ನಿಲ್ಲ, ಸೀದಾ ಸ್ಟ್ರೈಟ್ ಅಕ್ಕ.
ನಂಗಂತೂ ಮಾತಾಡಕ ಬರವಲ್ರಿ, ನನಗ ರೂಢಿ ಇಲ್ಲಲ್ಲ.
ಹಾ,
ಅವಾಗಿಂದ ನಾನು ಬರೀ ಮಾತಾಡಿದ್ದ ಮಾತಾಡ್ತೀನಿ, ನೋಡ್ರಿ ನೋಡ್ರಿ ಅಂತ ಹೇಳಿ. ನನಗ ನಗು ಬರಕಂತಿದ್, ನಾನೇನ್ ಮಾತಾಡಕಂತೀನಿ ಅಂತ ನೆನಸ್ಕೊಂಡು. ಇದ ಫೋಟೋ ತೆಗಿಯಕಂತಂದ ಶೂಸ್ ಬೇಕಿತ್ತು. ನಮ್ ಕೃಷ್ವಿ ಎಷ್ಟಕ್ಕೊಂದ್ ಅದಾವ್ರಿ ಶೂಸ್. ಇವು ಸಣ್ಣಕ್ಕಿದ್ದಾಗೇನು ಅವನ ಹಿಡ್ಕೊಂಡಣ. ಬಾಬಾ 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 ಬಾಬಾ.